ನಮಸ್ಕಾರ ವೀಕ್ಷಕರೇ, Katha jnana ಚಾನೆಲ್ಗೆ ಸ್ವಾಗತ. ಇಂದು ನಾವು ಶ್ರೀ ayyappa swamy ಕಥಾಮೃತ ಭಾಗ ನಾಲ್ಕು ಅಂದರೆ ಕೊನೆಯ ಭಾಗವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಮಂತ್ರಿ ಮತ್ತು ರಾಣಿಯ ಕುತಂತ್ರದ ಇನ್ನೊಂದು ಉಪಾಯವನ್ನು ಮಾಡಿ ಮಣಿಕಂಠ ಹುಲಿಯ ಹಾಲನ್ನು ಕಾಡಿಗೆ ಹೋಗಿ ತರುವ ಹಾಗೆ ಮಾಡುತ್ತಾರೆ. ಹುಲಿಯ ಹಾಲನ್ನು ತರಲು ಹೊರಟ ಹರಿಹರಪುತ್ರ ಮಣಿಕಂಠನು ತನ್ನ ನಿರ್ಧಾರದಲ್ಲಿ ಅಚಲವಾಗಿದ್ದನು. ಅವನು ತಂದೆಯಾದ ಪಾಂಡ್ಯರಾಜನ ಮುಂದೆ ನಿಂತು ಶಾಂತವಾಗಿ ಆದರೆ ದೃಢವಾಗಿ ಹೇಳಿದನು, ಅಪ್ಪ, ಭಯಪಡಬೇಡಿ. ತಾಯಿಯನ್ನು ರಕ್ಷಿಸುವುದು ನನ್ನ ಮೊದಲ ಹೊಣೆ. ನನಗೇನೂ ಭಯವಿಲ್ಲ. ಅಡವಿಗೆ ಹೋಗಿ ಹುಲಿಯ ಹಾಲನ್ನು ನಾನು ಸುಲಭವಾಗಿ ತರಬಲ್ಲೆ. ನನಗೆ ಹೊರಡಲು ಅನುಮತಿ ನೀಡಿ ಎಂದು ಹೇಳಿ ತಂದೆಗೆ ನಮಸ್ಕರಿಸಿ ಬೇಡಿಕೊಂಡನು. ಪಾಂಡ್ಯರಾಜನು ದಿಗ್ಭ್ರಮೆಗೊಂಡನು. ಒಂದು ಕಡೆ ಅಸಹನೀಯ ತಲೆನೋವಿನಿಂದ ಬಳಲುತ್ತಿದ್ದ ರಾಣಿ, ಇನ್ನೊಂದು ಕಡೆ ಹುಲಿಯ ಹಾಲನ್ನು ತರಲು ಹೊರಟು ನಿಂತ ತನ್ನ ಮುದ್ದಿನ ಮಗ ಮಣಿಕಂಠ. ಮಣಿಕಂಠ, ನೀನು ಎಷ್ಟೇ ಮಹಾವೀರನಾಗಲಿ, ಪರಾಕ್ರಮಶಾಲಿಯಾಗಲಿ, ಹುಲಿಯ ಹಾಲನ್ನು ತರಲು ನಿನ್ನನ್ನು ನಾನು ಕಳುಹಿಸಲಾರೆ. ಈ ಮಾತು ಕೇಳಿ ಮಂತ್ರಿಗೆ ನಿಂತ ನೆಲವೇ ಕುಸಿದಂತಾಯಿತು. ರಾಣಿಯು ನಟನೆಯ ಮಧ್ಯೆಯೂ ಒಳಗೊಳಗೆ ದುಃಖಿಸಿದಳು. ಮಂತ್ರಿಯ ಕುಬುದ್ಧಿ ತಕ್ಷಣ ಕೆಲಸಕ್ಕೆ ಬಂತು. ಅವನು ಮುಂದೆ ಬಂದು ರಾಜನಿಗೆ ಹೇಳಿದನು, ಮಹಾಸ್ವಾಮಿ, ನೀವು ಅನಾವಶ್ಯವಾಗಿ ಯೋಚಿಸುತ್ತಿದ್ದೀರಿ. ಪರಮವೀರನಾದ ಮಣಿಕಂಠಕುಮಾರನ ಶೌರ್ಯದ ಪರಿಚಯ ತಂದೆಯ ಪ್ರೀತಿಯಿಂದ ನಿಮಗೆ ಕಾಣಿಸುತ್ತಿಲ್ಲ. ಅವರಿಗೆ ಯಾವುದೂ ಅಸಾಧ್ಯವಲ್ಲ. ಹುಲಿಯ ಬೆನ್ನ ಮೇಲೆ ಏರಿ ಬರುವ ಸಾಮರ್ಥ್ಯ ಮಣಿಕಂಠನಿಗಿದೆ. ಚಿಂತಿಸಬೇಡಿ, ಕುಮಾರರಿಗೆ ಅಪ್ಪಣೆ ಕೊಡಿ ಎಂದು. ಆದರೂ ಪಾಂಡ್ಯರಾಜನು ಒಲ್ಲದ ಮನಸ್ಸಿನಿಂದ ಹೇಳಿದನು, ಮಗು ಬೇಡ, ನೀನು ಒಬ್ಬನೇ ಅಡವಿಗೆ ಹೋಗಬೇಡ. ಅದಕ್ಕೆ ಮಣಿಕಂಠನು ಶಾಂತವಾಗಿ ಉತ್ತರಿಸಿದನು, ಅಪ್ಪ, ನನ್ನ ಜೊತೆ ಯಾರೂ ಬೇಡ. ಜನಸಮೂಹವಿದ್ದರೆ ಹುಲಿಯು ಸಿಗುವುದಿಲ್ಲ. ಅದು ಅಡವಿಯಲ್ಲಿ ಅವಿತು ಕುಳಿತು ಬಿಡುತ್ತದೆ. ಹುಲಿಯು ಸಿಗಬೇಕಾದರೆ ಒಂಟಿಯಾಗಿ ಅಡವಿಗೆ ಹೋಗಲೇಬೇಕು. ಮಣಿಕಂಠನು ತಂದೆ ತಾಯಿ ಹಾಗೂ ಜನರ ಆಶೀರ್ವಾದ ಪಡೆದು ಧನುರ್ಬಾಣ, ಕತ್ತಿ, ಗುರಾಣಿಗಳನ್ನು ಹಿಡಿದು ಬೇಟೆಗಾರನ ವೇಷ ಧರಿಸಿ ತಂದೆಯಿತ್ತ ಸಾಮಗ್ರಿಗಳನ್ನು ಹೊತ್ತು ಅಶ್ವಾರೋಹಿಯಾಗಿ ಅಡವಿಯ ಕಡೆಗೆ ಹೊರಟನು. ಆಗ ಮಂತ್ರಿಗೆ ತನ್ನ ರೊಟ್ಟಿ ತುಪ್ಪದಲ್ಲಿ ಜಾರಿ ಬಿದ್ದಂತೆಯೇ ಆಯಿತು. ಮಣಿಕಂಠನು ಅಡವಿಗೆಗೆ ಹೊರಟಿದ್ದಾನೆ ಎಂಬ ಸಮಾಧಾನ ಅವನ ಮನಸ್ಸಿಗೆ ತುಂಬಿತು. ಮಹಾರಾಣಿಗೂ ಒಳಗೊಳಗೆ ಸಂತೋಷವಾಯಿತು. ಇನ್ನು ನನ್ನ ಮಗ ರಾಜರಾಜನೇ ಸಿಂಹಾಸನ ಏರಲಿದ್ದಾನೆ ಎಂಬ ದುರಾಸೆಯ ಆನಂದ ಅವಳ ಹೃದಯದಲ್ಲಿ ಮೂಡಿತು. ಆದರೆ ಪಾಂಡ್ಯರಾಜನಿಗೆ ಮಾತ್ರ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಯಿತು. ಮಗನ ಬಗ್ಗೆ ತೀವ್ರ ಚಿಂತೆಯಾಯಿತು. ಅವನ ಮನಸ್ಸು ಅಶಾಂತವಾಯಿತು. ಅವನು ಅಂತರಾಳದಿಂದಲೇ ದೇವರನ್ನು ಸ್ಮರಿಸಿದನು. ಪ್ರಭೋ ಶಂಕರ, ಶ್ರೀಮನ್ನಾರಾಯಣ, ನನ್ನ ಮುದ್ದಿನ ಮಣಿಕಂಠನು ತನ್ನ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಿ ಕ್ಷೇಮವಾಗಿ ಹಿಂತಿರುಗಲಿ. ನಿಮ್ಮ ಆಶೀರ್ವಾದ ಸದಾ ಅವನ ಮೇಲಿರಲಿ. ಅನೇಕ ಹರಕೆಗಳನ್ನು ಹೊತ್ತುಕೊಂಡು ದೇವರನ್ನು ಮನದಲ್ಲಿಯೇ ನೆನೆದು ಪಾಂಡ್ಯರಾಜನು ಪ್ರಾರ್ಥಿಸಿದನು.
ಇತ್ತ ಭೂಲೋಕದಲ್ಲಿ ಹರಿಹರಪುತ್ರನು ಲೋಕ ಕಲ್ಯಾಣಕ್ಕಾಗಿ ಅವತರಿಸಿದ್ದಕ್ಕೆ ದೇವತೆಗಳು ಸಂತೋಷಪಟ್ಟಿದ್ದರು. ಅಮೃತ ಮಥನದ ನಂತರ ದಾನವರು ಸೋತು ಓಡಿ ಹೋಗಿದ್ದರು. ದೇವತೆಗಳು ಸ್ವರ್ಗ ಸಾಮ್ರಾಜ್ಯವನ್ನು ನಿಶ್ಚಿಂತೆಯಿಂದ ಆಳುತ್ತಿದ್ದರು. ದೇವೇಂದ್ರನು ಅಪ್ಸರೆಯರೊಡನೆ ವಿಹರಿಸುತ್ತಾ ಆನಂದದಿಂದ ಕಾಲ ಕಳೆಯುತ್ತಿದ್ದನು. ಮಹಿಷಿಯ ಅಟ್ಟಹಾಸ ದೇವಲೋಕವನ್ನು ಮುಟ್ಟಿತು. ದೇವೇಂದ್ರನ ಸಿಂಹಾಸನ ತಲ್ಲಣಗೊಂಡಿತು. ಯುದ್ಧ ಆರಂಭವಾಯಿತು. ದಾನವರ ಭೀಕರ ಆಯುಧಗಳ ಎದುರು ದೇವತೆಗಳು ಕಂಗಾಲಾದರು. ಅಮೃತಪಾನದಿಂದ ಅಮರರಾದರೂ ಪ್ರಹಾರವನ್ನು ತಡೆಯಲಾಗಲಿಲ್ಲ. ಇಂದ್ರನು ತನ್ನ ಪರಿವಾರದೊಡನೆ ಪಲಾಯನ ಮಾಡಬೇಕಾಯಿತು. ದಾರಿಯಲ್ಲಿ ನಾರದರನ್ನು ಭೇಟಿಯಾದನು. ನಾರದರು ನಸುನಗುತ್ತಾ ಹೇಳಿದರು, ದೇವರಾಜ, ಇದಕ್ಕೆ ಒಂದೇ ಪರಿಹಾರ. ಮಹಿಷಿಯ ಸಂಹಾರಕ್ಕೆಂದೇ ಭೂಲೋಕದಲ್ಲಿ ಅವತರಿಸಿರುವ ಹರಿಹರಪುತ್ರನು ಪಂಪಾ ತೀರದಲ್ಲಿದ್ದಾನೆ. ಅವನೇ ನಿಮ್ಮನ್ನು ಕಾಪಾಡಬಲ್ಲ. ಈ ಮಾತು ಇಂದ್ರನಲ್ಲಿ ಧೈರ್ಯ ತುಂಬಿತು. ಅವನು ದೇವತೆಗಳೊಡನೆ ಪಂಪಾ ತೀರಕ್ಕೆ ಬಂದನು. ಅಲ್ಲಿ ಬೇಟೆಗಾರನ ವೇಷದಲ್ಲಿ ಧನುರ್ಧಾರಿಯಾಗಿ ನಿಂತಿದ್ದ ದಿವ್ಯ ಬಾಲಕ ಮಣಿಕಂಠನನ್ನು ಕಂಡನು. ಇಂದ್ರನು ಭಕ್ತಿಯಿಂದ ಪ್ರಾರ್ಥಿಸಿದನು, ಸ್ವಾಮಿ, ಹರಿಹರಪುತ್ರ ದಿವ್ಯಾವತಾರ, ನಮ್ಮನ್ನು ರಕ್ಷಿಸು. ಮಣಿಕಂಠನು ನಸುನಗುತ್ತಾ ಹೇಳಿದರು, ದೇವತಾ ಬಂಧುಗಳೇ, ಭಯಪಡಬೇಡಿ. ಮಹಿಷಿಯ ಆಯುಷ್ಯ ಇಂದು ಮುಗಿದಿದೆ. ಅವಳ ಸಂಹಾರವೇ ನನ್ನ ಅವತಾರದ ಉದ್ದೇಶ ಎಂದು. ಮಣಿಕಂಠನ ಮಾತುಗಳಿಂದ ದೇವತೆಗಳ ಹೃದಯದಲ್ಲಿ ಧೈರ್ಯ ತುಂಬಿತು. ಇಂದ್ರಾದಿ ದೇವತೆಗಳು ಭಕ್ತಿಯಿಂದ ಅವನ ಪಾದಗಳಿಗೆ ನಮಸ್ಕರಿಸಿದರು. ಅಷ್ಟರಲ್ಲಿ ದೇವತೆಗಳನ್ನು ಬೆನ್ನಟ್ಟಿ ಬಂದ ಮಹಿಷಿಯು ಪಂಪಾ ನದೀ ತೀರಕ್ಕೆ ಆಗಮಿಸಿದರು. ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿದ್ದ ಅವಳು ಬೇಟೆಗಾರನ ವೇಷದಲ್ಲಿ ನಿಂತಿದ್ದ ಬಾಲಕನನ್ನು ಕಂಡು ಅಚ್ಚರಿಗೊಂಡಳು. ಅವಳು ಗರ್ಜಿಸುತ್ತಾ ಕೇಳಿದಳು, ಹೇ ಬಾಲಕ, ಯಾರು ನೀನು? ದೇವತೆಗಳಂತಹ ಹೇಡಿಗಳ ಜೊತೆ ನಿನಗೇನು ಕೆಲಸ? ಇಲ್ಲಿಗೇಕೆ ಬಂದೆ? ಮಣಿಕಂಠನು ನಸುನಗುತ್ತಾ ಉತ್ತರಿಸಿದನು, ನಿನ್ನ ಅಂತ್ಯ ಮಾಡಲು ನಾನು ಇಲ್ಲಿಗೆ ಬಂದಿದ್ದೇನೆ. ಬರುವಿಯಾ ಕಾಳಗಕ್ಕೆ? ಈ ಮಾತು ಕೇಳಿ ಮಹಿಷಿಯ ಸಿಟ್ಟು ಮಿತಿ ಮೀರಿತು. ಏ ಹುಡುಗ, ನನ್ನ ಬಾಣಗಳ ರುಚಿ ನೋಡು ಎಂದು ಹೇಳಿ ಅವಳು ಅಸಂಖ್ಯ ಬಾಣಗಳನ್ನು ಮಣಿಕಂಠನ ಮೇಲೆ ಪ್ರಯೋಗಿಸಿದಳು. ಆದರೆ ಮಣಿಕಂಠನ ಒಂದೇ ಬಾಣ ಅವಳ ಎಲ್ಲಾ ಬಾಣಗಳನ್ನು ಆಕಾಶದಲ್ಲಿಯೇ ಕತ್ತರಿಸಿ ಹಾಕಿತು. ಮಹಿಷಿಯು ತನ್ನ ಭೀಕರ ಗದೆಯನ್ನು ಎತ್ತಿಕೊಂಡು ಮಣಿಕಂಠನ ಮೇಲೆ ದಾಳಿ ಮಾಡಿದರು. ಗದಾಯುದ್ಧದಲ್ಲಿ ಮಣಿಕಂಠನು ಆಟದ ಗಿಲಕಿಯಂತೆ ಅವಳ ಗದೆಯನ್ನು ಮುರಿದು ಹಾಕಿದನು. ಇದನ್ನು ಕಂಡು ಮಹಿಷಿಗೆ ಆಶ್ಚರ್ಯವಾಯಿತು. ಇವನು ಸಾಮಾನ್ಯ ಬಾಲಕನಲ್ಲ ಎಂದು ತಿಳಿದು ಅವಳು ಬಗೆಬಗೆಯ ಮಾಯಾಯುದ್ಧ ಆರಂಭಿಸಿದಳು. ಆದರೆ ಹರಿಹರಪುತ್ರನ ಮುಂದೆ ಆ ಮಾಯೆ ಯಾವುದೂ ಕೆಲಸಕ್ಕೆ ಬರಲಿಲ್ಲ. ಆಗ ಮಹಿಷಿಯು ತನ್ನ ಕೇಶಗಳಿಂದ ಅಸಂಖ್ಯ ರಾಕ್ಷಸಿಯರನ್ನು ಸೃಷ್ಟಿಸಿದಳು. ಅವರು ಮಣಿಕಂಠನ ಮೇಲೆರಗಿದರು. ಆದರೆ ಅವನು ಲೀಲಾಜಾಲವಾಗಿ ಎಲ್ಲರನ್ನೂ ಸಂಹರಿಸಿದನು.
ಮಣಿಕಂಠನು ಮಹಿಷಿಯನ್ನು ದೂರಕ್ಕೆ ಎಸೆದನು. ಅವಳು ಆಕಾಶ ಮಾರ್ಗದಲ್ಲಿ ಸಂಚರಿಸಿ ಅಪಾರ ಶಬ್ದದೊಂದಿಗೆ ನೆಲದ ಮೇಲೆ ಬಿದ್ದಳು. ಅವಳ ಅಹಂಕಾರ ಭಸ್ಮವಾಯಿತು. ಅವಳು ತಿಳಿದಳು, ತನ್ನ ಮೇಲೆ ನರ್ತಿಸುತ್ತಿರುವವನು ಸಾಮಾನ್ಯ ಬಾಲಕನಲ್ಲ, ಹರಿಹರಪುತ್ರನೇ ಎಂದು. ಅವಳು ಕೋಣದ ರೂಪ ತ್ಯಜಿಸಿ ಸುಂದರ ಸ್ತ್ರೀ ರೂಪ ತಾಳಿದಳು. ಅವಳು ಭಕ್ತಿಯಿಂದ ಹೇಳಿದಳು, ಸ್ವಾಮಿ, ತ್ರಿಮೂರ್ತಿಗಳಿಂದಲೂ ಸೋಲಿಸಲು ಆಗದ ನನ್ನನ್ನು ನೀನೇ ಸಂಹರಿಸಿದ್ದಿ. ನಿನ್ನ ಕೈಯಲ್ಲಿ ಸಾವು ಬಂದಿರುವುದೇ ಪುಣ್ಯ ಎಂದು. ನಂತರ ಮಣಿಕಂಠನು ಅವಳಿಗೆ ಅಭಯ ನೀಡಿದನು. ಅವಳ ಶಾಪ ವಿಮೋಚನೆಯಾಯಿತು. ಮಹಿಷಿಯ ಶಾಪ ವಿಮೋಚನೆಯ ನಂತರ ದೇವತೆಗಳ ಹೃದಯದಲ್ಲಿ ಅಪಾರ ಆನಂದ ತುಂಬಿತು. ಇಂದ್ರಾದಿ ದೇವತೆಗಳು ಹರಿಹರಪುತ್ರನ ಪಾದಗಳಿಗೆ ನಮಸ್ಕರಿಸಿದರು. ಆ ಕ್ಷಣದಲ್ಲಿ ಮಣಿಕಂಠನು ದೇವೇಂದ್ರನನ್ನು ಉದ್ದೇಶಿಸಿ ಹೇಳಿದರು, ದೇವರಾಜ, ನನ್ನ ಅವತಾರ ಕಾರ್ಯ ಇನ್ನೊಂದು ಕಡೆ ಅಪೂರ್ಣವಾಗಿದೆ. ಪಾಂಡ್ಯರಾಜನಿಗೆ ನಾನು ಕೊಟ್ಟ ವಾಗ್ದಾನವಿದೆ. ಮಹಾರಾಣಿಯ ಜ್ವರ ಪರಿಹಾರಕ್ಕಾಗಿ ಹುಲಿಯ ಹಾಲು ಬೇಕಾಗಿದೆ. ಈ ಕಾರ್ಯ ದೇವತೆಗಳಿಂದಲೇ ನೆರವೇರಬೇಕು. ನೀನು ಹೆಣ್ಣು ಹುಲಿಯಾಗು. ದೇವತೆಗಳು ಹುಲಿಮರಿಗಳಾಗಿ ರೂಪ ತಾಳಲಿ. ಇಂದ್ರನು ತಲೆಬಾಗಿ ಸ್ವಾಮಿಯ ಆಜ್ಞೆಯನ್ನು ಅಂಗೀಕರಿಸಿದನು. ಕ್ಷಣಾರ್ಧದಲ್ಲಿ ಇಂದ್ರನು ಹೆಣ್ಣು ಹುಲಿಯಾದನು. ದೇವತೆಗಳು ಹುಲಿಮರಿಗಳಾಗಿ ಪರಿವರ್ತಿತರಾದರು. ಹುಲಿಗಳ ಅಪಾರ ಸೇನೆಯೇ ರೂಪುಗೊಂಡಿತು. ಮಣಿಕಂಠನು ದೊಡ್ಡ ಹುಲಿಯ ಮೇಲೆ ಏರಿ ಪಾಂಡ್ಯ ರಾಜಧಾನಿಯ ಕಡೆ ಹೊರಟನು. ಅರಣ್ಯದ ದಾರಿಯಲ್ಲಿ ಹುಲಿಗಳ ಮಹಾ ಮೆರವಣಿಗೆ ಅಪಾರ ವೈಭವದಿಂದ ಸಾಗಿತು. ಈ ದಿವ್ಯ ದೃಶ್ಯವನ್ನು ಯಾರು ನೆನೆಸಿಕೊಳ್ಳುತ್ತಾರೋ ಅವರಿಗೆ ಅಯ್ಯಪ್ಪನ ಕರುಣಾ ಕಟಾಕ್ಷ ದೊರೆಯುತ್ತದೆ. ಇತ್ತ ಪಾಂಡ್ಯರಾಜನು ಮಗನ ಆಗಮನಕ್ಕಾಗಿ ತೀವ್ರ ಕಾತರದಿಂದ ಕಾಯುತ್ತಿದ್ದನು. ಮಂತ್ರಿಗೂ ಮಹಾರಾಣಿಗೂ ಮಣಿಕಂಠನು ಹಿಂತಿರುಗಲಾರನೆಂಬ ಅಹಂಕಾರ ಹೆಚ್ಚಾಗಿತ್ತು. ಅಷ್ಟರಲ್ಲಿ ಕಾವಲುಗಾರನು ಓಡಿಬಂದು ಭಯದಿಂದ ಹೇಳಿದನು, ಪ್ರಭು, ಹುಲಿಗಳ ಹಿಂಡೆ ರಾಜಧಾನಿಗೆ ಮುತ್ತಿಗೆ ಹಾಕಿದೆ. ಮಣಿಕಂಠ ಕುಮಾರರು ದೊಡ್ಡ ಹುಲಿಯ ಮೇಲೆ ಕುಳಿತು ಹಸನ್ಮುಖರಾಗಿ ಬರುತ್ತಿದ್ದಾರೆ. ಈ ಸುದ್ದಿ ಕೇಳಿ ಪಾಂಡ್ಯರಾಜನಿಗೆ ಆಶ್ಚರ್ಯವೂ ಆನಂದವೂ ಒಂದೇ ಕ್ಷಣದಲ್ಲಿ ಉಕ್ಕಿ ಬಂತು. ಸ್ವಲ್ಪ ಸಮಯದಲ್ಲೇ ಹುಲಿಗಳ ಹಿಂಡಿನೊಡನೆ ಮಣಿಕಂಠನು ಅರಮನೆಯನ್ನು ಪ್ರವೇಶಿಸಿದನು. ಮುತ್ತೈದೆಯರು ಆರತಿ ಬೆಳಗಿದರು. ಸ್ತೋತ್ರಗಳು ಮೊಳಗಿದವು. ಪತಾಕೆಗಳು ಹಾರಾಡಿದವು. ಪಾಂಡ್ಯರಾಜನು ಮಗನನ್ನು ಬಿಗಿದಪ್ಪಿಕೊಂಡು ಕಣ್ಣೀರಿನಿಂದ ಹೇಳಿದರು, ಮಣಿಕಂಠ, ನೀನು ಅವತಾರ ಪುರುಷನೇ. ನಿನ್ನನ್ನು ಮಗನಾಗಿ ಪಡೆದಿರುವುದು ನನ್ನ ಪೂರ್ವಜನ್ಮದ ಪುಣ್ಯ. ಮಣಿಕಂಠನು ಹೇಳಿದರು, ಅಪ್ಪ, ಹುಲಿಯ ಹಾಲನ್ನು ತೆಗೆದುಕೊಳ್ಳಿ. ಮಹಾರಾಣಿಯ ಜ್ವರ ಪರಿಹಾರವಾಗಲಿ. ನಂತರ ಈ ಹುಲಿಗಳನ್ನು ಅರಣ್ಯಕ್ಕೆ ಕಳುಹಿಸಿಬಿಡಿ. ಅಷ್ಟರಲ್ಲಿ ಮಹಾರಾಣಿಯ ಅಹಂಕಾರ ಕರಗಿತು. ಅವಳು ಮಣಿಕಂಠನ ಪಾದಗಳಿಗೆ ಬಿದ್ದು ಅಳುತ್ತಾ ಹೇಳಿದರು, ಸ್ವಾಮಿ, ನನ್ನ ದುರಾಸೆಯಿಂದ ನಿನ್ನಿಗೆ ಅಪಾಯ ತಂದೆ. ನನ್ನನ್ನು ಕ್ಷಮಿಸು. ಮಣಿಕಂಠನು ಶಾಂತವಾಗಿ ಉತ್ತರಿಸಿದನು, ಅಮ್ಮ, ಇದೆಲ್ಲವೂ ದೈವ ನಿಯಮ. ಯಾರ ತಪ್ಪೂ ಇಲ್ಲ. ಪಶ್ಚಾತ್ತಾಪವೇ ಪರಿಹಾರ. ಆಗ ಅಗಸ್ತ್ಯ ಮಹರ್ಷಿಗಳು ಅಲ್ಲಿಗೆ ಆಗಮಿಸಿ ರಾಜನಿಗೆ ಉಪದೇಶಿಸಿದರು.
ಮಣಿಕಂಠನು ಸಾಮಾನ್ಯ ಮಾನವನಲ್ಲ, ಇವನೇ ಧರ್ಮಶಾಸ್ತ್ರನ ಅವತಾರ. ಇದನ್ನು ಕೇಳಿದ ಪಾಂಡ್ಯರಾಜನು ಭಕ್ತಿಯಿಂದ ಮಣಿಕಂಠನ ಪಾದಗಳಿಗೆ ಬಿದ್ದನು. ಮಣಿಕಂಠನು ತಂದೆಗೆ ತತ್ವೋಪದೇಶ ನೀಡಿದನು. ತಂದೆ, ಈ ಜಗತ್ತು ಅಶಾಶ್ವತ, ಆತ್ಮ ಒಂದೇ ಶಾಶ್ವತ. ಸತ್ಯ, ಅಹಿಂಸೆ, ದಯೆ ಮಾನವನ ಜೀವನದ ಆಧಾರ. ಕಾಮ, ಕ್ರೋಧ, ಲೋಭ, ಮೋಹಗಳನ್ನು ಜಯಿಸಿದವನು ಮೋಕ್ಷ ಮಾರ್ಗಕ್ಕೆ ಅರ್ಹನು. ನನ್ನ ಮಾನವ ಅವತಾರ ಕಾರ್ಯ ಮುಗಿದಿದೆ. ಇನ್ನು ನಾನು ಶಬರಿಗಿರಿಯಲ್ಲಿ ಯೋಗಾಸನರೂಢನಾಗಿ ನೆಲೆಸುತ್ತೇನೆ. ನನ್ನನ್ನು ನಂಬಿದ ಭಕ್ತರನ್ನು ಯುಗಯುಗಾಂತರಗಳವರೆಗೂ ಕಾಪಾಡುತ್ತೇನೆ. ಹೀಗೆ ಹೇಳಿ ಮಣಿಕಂಠನು ಸ್ವಾಮಿ ಅಯ್ಯಪ್ಪನಾಗಿ ಶಬರಿಗಿರಿಯಲ್ಲಿ ನೆಲೆಸಿದನು. ಪಾಂಡ್ಯರಾಜ, ಪ್ರಜೆಗಳು, ದೇವತೆಗಳು ಎಲ್ಲರೂ ಒಂದೇ ಸ್ವರದಲ್ಲಿ ಘೋಷಿಸಿದರು, ಸ್ವಾಮಿಯೇ ಶರಣಂ ayyappa. ಪ್ರಿಯ ವೀಕ್ಷಕರೇ, ಹಿಂದಿನ ಜನ್ಮದ ಧರ್ಮಶಾಸ್ತನ ಅವತಾರದಿಂದ ಹಿಡಿದು ಅಯ್ಯಪ್ಪನು ಮಹಿಷಿಯ ಮರ್ದನ ಮಾಡಿ ಸ್ವಾಮಿ ಅಯ್ಯಪ್ಪನು ಶಬರಿಮಲೆಯಲ್ಲಿ ವಾಸನಾಗಿ ನೆಲೆಸುವವರೆಗಿನ ಪ್ರತಿಯೊಂದು ವಿಷಯವನ್ನು ಸಂಕ್ಷಿಪ್ತವಾಗಿ ನಾಲ್ಕು ಭಾಗದ ವಿಡಿಯೋಗಳಲ್ಲಿ ತಿಳಿಸಿದ್ದೇವೆ. ಆದ್ದರಿಂದ ನಾಲ್ಕು ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಯ್ಯಪ್ಪನ ದಯೆ ಎಲ್ಲರಿಗೂ ಸದಾ ಇರಲಿ. ಸ್ವಾಮಿಯೇ ಶರಣಂ ayyappa.